ನಿನ್ನೆ ಯತ್ನಾಳ್ ಅವರು ಇನ್ನೇನು ಟೀಕೆ ಬರ್ಬೋದು ಅಂತೇಳಿ ಹೋಗಿದ್ದಾರೆ. ಅದಕ್ಕೆ ನಮ್ಮ ನೇಹಾ ಇದರಲ್ಲಿ ಎಷ್ಟು ಇವರು ಜೋರು ಒತ್ತು ಕೊಟ್ಟಿದ್ರು ಅಷ್ಟು ಕೊಟ್ಟಿಲ್ಲ. ಕಾಟಾಚಾರಕ್ಕೆ ಹೋಗಿದ್ದಾರೆ. ಮತ್ತೆ ಹೋಗೋ ಮುಂದೆ ಒಬ್ಬರೇ ಯಾಕೆ ಹೋದ್ರು? ಎಲ್ಲ ಬಿ ಜೆ ಪಿ ಪಟಾಲಂ ಕರ್ಕೊಂಡು ನಡ್ಡಾ ಅವ್ರನ್ನ ಕರ್ಸ್ಕೊಂಡು ಹೋಗ್ಬೇಕಾಗಿತ್ತಲ್ಲ ಇವರು. ಆ ಬರೇ ನೀವು ಹಿಂದೂ ಅಂದರೆ ಕೊಲೆನ ಮುಸ್ಲಿಂ ಮಾಡಿದರೆ ಅಪರಾಧ, ಹಿಂದೂಗಳು ಮಾಡಿದರೆ ಬಾಲಕುನ್ ಮಾಫ್, ಇದೆ ಅಂತ ಕಾನೂನು ಇದು. ಮತ್ತು ಇವರು ನಾನು ನಾನು ಗೃಹ ಮಂತ್ರಿ ಆಗಿದ್ರೆ, ನಾನು ಒಂದು ವೇಳೆ ಮುಖ್ಯಮಂತ್ರಿ ಆಗಿದ್ರೆ ಅಂತೀರಿ. ಇದೇನಾ ಹಿಂಗೆ ಇದೇನಾ ನಿಮ್ಮದು? ತಪ್ಪಲ್ಲ ಇದು, ಕೊಲೆ ಕೊಲೆನೇ. ಆ ಒಂದು ಸಂತ್ರಸ್ತ ಕುಟುಂಬಕ್ಕೆ ನಿನ್ನೆ ಒಂದು ನಾವು ಮನೆ ಸ್ಯಾಂಕ್ಷನ್ ಮಾಡ್ತೀವಿ ಅಂತ, ಏನು ಮನೆ ಕೊಟ್ಟರೆ ಅದೇನು ಅದಕ್ಕೆ ಪರಿಹಾರ ಅಂತೇನು ಆಗೋದಿಲ್ಲ. ಏನು ಮನೆ ಅದೇನು ಗ್ರಾಮ ಪಂಚಾಯತಿ ಲೆವೆಲ್ದಾಗೂ ಎಲ್ಲರಿಗೂ ಕೊಡೋಂಥ ಒಂದು ಇದು ಅದು. ಅದಕ್ಕೆ ಇಂಥ ಒಂದು ಕುಟುಂಬಕ್ಕೆ ಇದು ಅಷ್ಟೊಂದು ದೊಡ್ಡ ಇದು ಏನು ಅನ್ಸಂಗಿಲ್ಲ. ಅದಕ್ಕಾಗಿ ನಾನೇನು ಒತ್ತಾಯ ಮಾಡ್ತೀನಿ ಅಂದರೆ, ಆ ಕುಟುಂಬದಲ್ಲಿ ಆ ಕೊಲೆಯಾದ ಅಂಜಲಿಗೆ ಇನ್ನೂ ಇಬ್ಬರು ಸಹೋದರಿದ್ದಾರೆ. ಅವ್ರಿಗೆ ಪಾಲಕರು ಕೂಡ ಇಲ್ಲ, ಅಜ್ಜಿಯ ಒಂದು ಆಶ್ರಯದಲ್ಲಿದ್ದಾರೆ. ಅವ್ರಿಗೊಂದು ಸರ್ಕಾರಿ ನೌಕರಿ ಆದರೂ ಕೊಡಬೇಕು ಅನ್ನಂಥೇಳಿ ನಮ್ಮದು ಒತ್ತಾಯ ಇದೆ ಆ ಕುಟುಂಬಕ್ಕೆ. ಮತ್ತು ಪ್ರತಿಭಟನೆ ಮಾಡ್ತಾ ಇಲ್ಲ ನಡ್ಡಾ ಅವ್ರಿಗೆ. ಈಗ ಹುಬ್ಬಳ್ಳಿ ಕರ್ನಾಟಕ ದೂರ ಆಯ್ತು ಈಗ. ಅವಾಗ ಅದನ್ನ ದೇಶವ್ಯಾಪಿ ಇದ್ರದ್ದು ಕಾವು ಹಿಂದೂ ಮುಸ್ಲಿಂ ಗಲಾಟೆ ಎಬ್ಬಿಸಿ, ಏ ಮುಸ್ಲಿಮರಿಂದ ಹಿಂದೂಗಳು ಕೊಲೆ ಆಗ್ತಾ ಇದೆ ಅನ್ನೋಂಥದ್ದು ಲಾಭ ತಗೊಂಡು ದೇಶವ್ಯಾಪಿ ಇದ್ರ ರಾಜಕೀಯ ಲಾಭ ತಗೊಂಡು ಮಾಡಿದ್ರಿ.
ಅಳಿಗಾಡ್ಬೇಡ, ಅವಂಗ ಅಳಿಗಾಡ್ಬೇಡ.
ಈಗ ಚುನಾವಣೆ ಇನ್ನೇನು ಒಂದು ಹಂತದ ಮತದಾನ ಮಾತ್ರ ಉಳಿದಿದೆ, ಹಿಂಗಾಗಿ ನಿಮ್ಗೆ ಅಷ್ಟೊಂದು ಲಾಭ ಸಿಗ್ಲಿಕ್ಕಿಲ್ಲ. ಅದಕ್ಕಾಗಿ ಒಬ್ಬಿಬ್ಬರು ಬಂದಾರ. ಅದಕ್ಕೆ ಇದನ್ನ ನಾವು ವಿಶೇಷವಾಗಿ ಬಿ ಜೆ ಪಿ ಬೆಂಬಲಿಸಂಥ ಯುವಕರು ಇದನ್ನು ಜಾಗೃತವಾಗಿ ಇದನ್ನು ನೋಡಬೇಕು. ಇವರು ಯಾವ ಥರ ಯಾವ ಘಟನೆಯಲ್ಲಿ ತಮ್ಮ ಕೇವಲ ರಾಜಕೀಯ ಲಾಭಕ್ಕಾಗಿ ಧರ್ಮವನ್ನು ಬಳಸ್ಕೊತಾ ಇದ್ದಾರೆ ಅನ್ನೋದನ್ನ ನಾವು ಜಾಗೃತವಾಗಿ ನೋಡ್ತಾ ಇದ್ದು ಅವರಿಂದ ಹೊರಗೆ ಬರಬೇಕು ಅನ್ನೋಂಥ ವಿನಂತಿ ಮತ್ತು ಒತ್ತಾಯವನ್ನು ಕೂಡ ನಮ್ಮ ಅಹಿಂದ ವರ್ಗದ ಯುವಕರಿಗೆ ನಾವು ಮಾಡ್ತೀವಿ. ಸಸ್ಪೆಂಡ್ ಅಂತ ಅಧಿಕಾರಿಗಳ ಪರವಾಗಿನೂ ಕೆಲವೊಂದು ಜನ ಪ್ರತಿಭಟನೆ ಮಾಡಿದ್ದಾರೆ. ಅಧಿಕಾರಿಗಳು ಅಧಿಕಾರಿಗಳೇ, ಅವ್ರು ಯಾವುದೇ ಸಮಾಜದವರಾಗಿರಲಿ ಏನೇ ಇರಲಿ, ಆ ಸಸ್ಪೆಂಡ್ ಆದ ಅಧಿಕಾರಿಗಳು ಪರವಾಗಿ ನಿಲ್ಲೋಕ್ಕಿಂತನೂ ಈ ಒಂದು ಅನ್ಯಾಯ ಆದ ಇದರ ಬಗ್ಗೆ ನಾವು ನಿಂತ್ಕೊಂಡು ಈ ಘಟನೆಗಳು ರಾಜ್ಯದಲ್ಲಿ ಎಲ್ಲೂ ಆಗಬಾರ್ದು ಅನ್ನೋಂಥ ಒಂದು ಒತ್ತಾಯವನ್ನು ಮಾಡ್ತೇವೆ. ಗಳಿಗೆ ನಡೀತಾ ಇದೆ. ಅಧಿಕಾರ ವಂಚಿತ ಬಿಜಾಪುರ ಜಿಲ್ಲೆಯ ಅಹಿಂದ ವರ್ಗಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡ್ಲೇಬೇಕು ಅಂತೇಳಿ ನಾವು ಸಮಗ್ರ ಜಿಲ್ಲಾ ಬಿಜಾಪುರ ಜಿಲ್ಲಾ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಎಲ್ಲ ವರ್ಗದ ಪರವಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲಿ ಮತ್ತು ಸರ್ಕಾರಕ್ಕೆ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇವೆ. ಧನ್ಯವಾದಗಳು. ಈಗ.